GM ಸಿದ್ದೇಶ್ವರ್ ಬಳಿ ಸಭೆಯನ್ನ ನಡೆಸಿದ ಬಳಿಕ ನಾನು ದೆಹಲಿಗೆ ತೆರಳ್ತೇನೆ ಎನ್ನುವುದಾಗಿ ಯತ್ನಾಳ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪದೇ ಪದೇ ರೆಬಲ್ ನಾಯಕರು ದೆಹಲಿಗೆ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಭೇಟಿಯಾಗಿ ಅಲ್ಲಿ ಹೈಕಮಾಂಡ್ ನಾಯಕರ ಜೊತೆ ಮಾತುಕತೆಯನ್ನು ನಡೆಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸಿದ್ದೇಶ್ವರ್ ಜೊತೆ ಸಭೆ ಬಳಿಕ ಸಂಜೆ ಡೆಲ್ಲಿಗೆ ಹೋಗ್ತೇವೆ. ನಾಳೆ ಸೋಮಣ್ಣ ಅವರ ಗೃಹ ಪ್ರವೇಶ ಇದೆ, ಅದಕ್ಕೂ ಕೂಡ ಹೋಗ್ತೇವೆ. ದೆಹಲಿಗೆ ಹೋಗಿ ನಮ್ಮ ಪ್ರಯತ್ನಗಳನ್ನ ಮಾಡ್ತೇವೆ. ಹಾದಿ ಬೀದಿಯಲ್ಲೆಲ್ಲ ಮಾತಾಡೋರಿಗೆ ನಾವು ಉತ್ತರ ಕೊಡಲ್ಲ. ದಾವಣಗೆರೆಯಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಮ್ಮ ಟೀಮ್ ಎಲ್ಲ ದೆಹಲಿ ಹೋಗುತ್ತೆ ಅಂತೇಳಿ
ಹೋಗ್ತಾ ಇದ್ದೀವಿ ರೀ. ಸೋಮಣ್ಣವರ ಮನೆ ಪ್ರವೇಶ ಮಾಡ್ತಾ ಇದ್ದಾರೆ ಮಂತ್ರಿಗಳಾದ್ಮೇಲೆ, ಅದಕ್ಕೆ ಆ ಪೂಜೆಗೆ ಹೋಗ್ತಾ ಇದ್ದೀವಿ.
ಸರ್, ಕಳೆದ ಬಾರಿ ಹೋದಾಗ ಏನೋ ತಮಗೆ ಭೇಟಿ ಸಿಕ್ಕಿಲ್ಲ, ಹಂಗಾಗಿ
ಭಾರಿ ಅಪಮಾನ ಆಗೈತೆ ರೀ, ಇಷ್ಟು ಅಪಮಾನ ಆಗೈತಲ್ಲ, ಬಹುಶಃ ಯಾರು ಬೇರೆಯವ್ರು ಯಾವ್ದಾರು ಉರ್ಲ್ ಹಾಕೋಬೇಕು ಹಂಗಾಗಿ. ನೀವು ಮಾಧ್ಯಮದವ್ರು ಸೃಷ್ಟಿ ಮಾಡ್ತೀರಿ. ವಿಜಯೇಂದ್ರಂದು ಒಂದಿಷ್ಟು ಮಂದಿ ಇದೀರಿ ಅದ್ರೊಳಗೆ ಚಾನಲ್ದಾಗ, ಅವರು ನೀವು ಹೊಡಿತೀರಿ, ನಿಮ್ಮ ಹೊಡೆದಕ್ಕೆಲ್ಲ ನಾವು ಹ್ಞೂ ಅಲ್ಲಕ್ಕೆ ಆಗೋದಿಲ್ಲ. ನೀವು ಏನು ಹೊಡಿತೀರಿ ಹೊಡೀರಿ, ನಮ್ಮ ಪ್ರಯತ್ನ ನಮ್ಮ ಹೋರಾಟ ಯಶಸ್ಸಿನತ್ತ. ನಿಮ್ಗೆ ಮೀಡಿಯಾದವ್ರಿಗೆ ಏನಾಗೈತಿ, ಆ ವಿಜೇಂದ್ರ ಏನೋ ಮಾಡಿರ್ತಾನೆ ನಿಮ್ಗೆ ಭಾರಿ ವಿಫಲ, ಏನೋ ಏನೋ ಅಲ್ಲಿ ಹೋಗಿ ಏನೋ ಯಾರೋ ಕ್ಯಾರೆ ಅಲ್ಲಿಲ್ಲ, ನಡ್ಡಾ ಅವ್ರಂತೂ ಬಾಯಿಗೆ ಬಂದಂಗೆ ಬೈದರು. ಹಿಂಗೆಲ್ಲ ಬರಿತೀರಿ ವರದಿಗಳು. ನಾವು ಬೋಗಸ್ ವರದಿಗಳಿಗೆ ನಾವೆಲ್ಲ ನಿಮ್ಮ ವಿಶ್ವಾಸಾರ್ಹತೆ ಕಡಿಮೆ ಆಗ್ಲಕತ್ತೈತಿ ಮಾಧ್ಯಮದ. ನಿಮ್ಮ ವಿಶ್ವಾಸಾರ್ಹತೆ ಉಳಿತದ, ಸತ್ಯ ಇರೋದ ಹೇಳಬೇಕು. ಬಿಟ್ಟು ನೀವೇನು ಮಾಡ್ತೀರಿ, ಸುಮ್ಮನೆ ಬೋಗಸ್ ವಿಜಯೇಂದ್ರ ಫೋನ್ ಮಾಡಿ ಹೇಳೋಣನೇ ಅದನ್ನು ಹೊಡ್ಕೋತ ಕೊಟ್ಟಿರ್ತೀರಿ. ಅದ್ರಾಗ ವಿಶೇಷ ಲೇಖನ ಬರೋರು ಒಂದಿಟ್ಟು ಮಂದಿ ಅದಾರ, ಪೇಡ ಲೇಖನ ಬರೋರು, ಅವರು ಬರೀತಾರೆ ಯತ್ನಾಳ್ ಗುಂಪಿಗೆ ಭಾರಿ ಹಿನ್ನಡೆ, ಭಾರಿ ಅಪಮಾನ, ಇನ್ನು ಸೂರ್ಯಚಂದ್ರವರೆಗೂ ವಿಜೇಂದ್ರನೇ ಅಧ್ಯಕ್ಷ ಮುಖ್ಯಮಂತ್ರಿ ಹುಷಾರ್ ಅಂದರು. ಅದು ಬರೀರಿ, ಅವ್ರಿಗೆ ಓದೋರಿಗೆ ಕೇಳೋರಿಗೆ ಗುರ್ತಾಗ್ತದೆ ನೀವು ಬೋಗಸ್ ಹೇಳಕತ್ತೀರ.
ಈಗ ರಾಮುಲು ಅವರು ಒಡ ಪಕ್ಷಗಳನ್ನೆಲ್ಲ ಒಂದ್ ಮಾಡ್ತೀವಿ ಅಂತೇಳಿ ಅವರು ಏನೋ ಹೋರಾಟ ಯಾತ್ರೆ ಮಾಡ್ತೀವಿ ಅಂತೇಳಿ
ಡೆಲ್ಲಿಲಿ ರಾಷ್ಟ್ರೀಯ ನಾಯಕರೇ ಸಿಗ್ಲಿಲ್ಲ ಏನ್ ಸರ್?
ಯಾರು ನಿಮ್ಗೆ ಯಾಕೆ ಹೇಳ್ಬೇಕ್ರಿ? ನಾವು ಯಾರು ಸಿಕ್ಕಿವಿ, ಏನು ಮಾತಾಡಿ ನಿಮ್ಗೆ ಯಾಕೆ ಹೇಳ್ಬೇಕು? ನೀವು ನಮ್ಮ ಪರವಾಗಿಲ್ಲ, ನೀವು ವಿಜೇಂದ್ರ ಪರವಾಗಿರೋ ಕ್ಯಾಂಡಿಡೇಟ್ಗಳು ಇದೀರಿ ಕೆಲವೊಂದು ಮಂದಿ. ಮತ್ತೆ ಯಾರು ಹಾದಿಗೆ ಹೋಗಾರ ಕೆಲವೊಂದು ಮಂದಿ ತೋರಿಸ್ತಿರಲ್ಲ, ಅದೇ ಇಲ್ಲಾರ್ದ ಕೆಲವೊಂದು ಹಂದಿಗಳು ಅದಾವಲ್ಲ, ಅವ್ರು ತೋರ್ಸೋ ಯಾಕೆ ತೋರಿಸ್ತೀರಿ? ನಾವೇನೋ ಪ್ರಚೋದನೆ ಆಗಿ ಮಾತಾಡ್ಲತ್ತೇಳಿ ನಾವು ಹಂದಿಗಳಿಗೆ ಉತ್ತರ ಕೊಡುವುದಿಲ್ಲ.
ಸರ್. ಇವತ್ತು ಮತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.